ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು ಹೊಸ ದೋಸ್ತ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 2021.
ಓನರ್ ಎಷ್ಟಾಗಿಲ್ಲ?
Single owner sir.
Documents running ಇದೆ ಗಾಡಿದು?
ಸರ್, ಎಲ್ಲ ಫ್ರೆಶ್ ಮಾಡ್ತೀವಿ. ಇನ್ಸೂರೆನ್ಸ್ ರನ್ನಿಂಗ್ ಮಾಡಿದ್ದೀವಿ. FC ಮಾಡಿಕೊಡ್ತೀವಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, 54,500 ಆಗಿದೆ.
Tyre condition?
Sir, ಮುಂದೆ ಒಂದು 50% ಇದೆ. ಹಿಂದೆವು ಒಂದು 90% ಇದೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ ಸರ್.
ದೋಸ್ತ್ ಎಲ್ಲ ಗಾಡಿ?
Four bolt sir, LS Ashok ಲೇಲ್ಯಾಂಡಲ್ಲಿ.
LS 4 ಬೋಲ್ಟಾ?
ಹ್ಞೂ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ ಇದು?
ಸರ್, ಒಂದು 15ರಿಂದ 16 ಬರುತ್ತೆ ಸರ್.
15ರಿಂದ 16.
ಹ್ಞೂ.
ಎಕ್ಸ್ಟ್ರಾ ಏನು ಮಾಡ್ಸಲ್ಲ ಗಾಡಿಗೆ?
ಸರ್, ಸಿಸ್ಟಮ್ ಒಂದಿದೆ. ಸ್ಪೀಕರ್ ಒಂದು ಐತೆ.
ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ಇಲ್ಲಿ ದೇವನಹಳ್ಳಿ ಪಕ್ಕ.
ಲೋನ್ ಐತಲ್ಲ ಗಾಡಿ ಮೇಲೆ?
ಸರ್, ಲೋನ್ ಇದೆ, ಕ್ಲಿಯರ್ ಮಾಡಿದ್ದೀವಿ.
ಕ್ಲಿಯರ್ ಮಾಡಿದ್ದೀರಾ?
ಕ್ಲಿಯರ್ ಮಾಡಿದ್ದೀವಿ.
ದೇವನಹಳ್ಳಿಯಲ್ಲಿ?
ಏನು ಸರ್?
ಲೊಕೇಶನ್ ಎಲ್ಲಂದ್ರೆ ದೇವನಹಳ್ಳಿನ?
ದೇವನಹಳ್ಳಿ ಪಕ್ಕ, ಆವತಿ ಅಂತ ಹೇಳ್ಬಿಟ್ಟು.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, 6.60 ಹೇಳ್ತಾ ಇದ್ದೀನಿ ಸರ್.
6.60 ಹೇಳ್ತಿದ್ದೀರಾ?
ಹ್ಞೂ.
ದೋಸ್ತ LS ಅಲ್ಲ?
ಹೌದು ಸರ್.
2000 ಎಷ್ಟು ಮಾಡಲು?
2021.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹ್ಞೂ, ಎಲ್ಲ ರನ್ನಿಂಗ್ ಸರ್.
6.5 ಹೇಳ್ತಿದ್ದೀರಾ?
6.60 ಹೇಳ್ತಾ ಇದ್ದೀವಿ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಸರ್, ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್, ಗಾಡಿ ಬಂದು ನೋಡಿದ್ರೆ.
ಅದು ಒಂದು 60 ಹೇಳ್ತಿದ್ರೆ ನೆಗೋಷಿಯಬಲ್?
ನೆಗೋಷಿಯಬಲ್ ಮಾಡ್ತೀವಿ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಆಯಿತು.
Thank you.
Thank you sir.